ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ನಿಮ್ಮ VSS media online ಚಾನಲಲ್ಲಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಭಕ್ತಿಪೂರ್ವಕವಾಗಿ ನಿಮ್ಮ ಆ ಒಂದು ಕಂಠಸಿರಿಯಲ್ಲಿ ಭಕ್ತಿಗೀತೆಗಳನ್ನು ಹಾಡಿ ಕಳಿಸಿ ಎಂಬ ಒಂದು ಈ ಒಂದು ಚಿಕ್ಕ, ನನಗಿಂತ ಕಿರಿಯವನು ಯಾರೂ ಇಲ್ಲ, ಆ TS Kannan Ramanagara ಒಂದು ಮನವಿ ಮಾಡಿದ್ದಕ್ಕೆ ಅಭೂತಪೂರ್ವ ಸ್ಪಂದನೆ ದೊರಕಿದೆ. ಅದಕ್ಕೆ ಆ ಒಂದು ಹಾಡುಗಳ ಒಂದು ಗಾನ ಸುರಿಮಳೆಯನ್ನು ಹಾಡಿ ಆ ಭಕ್ತಿಯ ಆ ಒಂದು ಸಾಗರದಲ್ಲಿ ತೇಲಾಡಿಸ್ತಿರುವ ನಿಮಗೆಲ್ಲರಿಗೂ ಸ್ವಾಮಿ ಶರಣಂ. ಎಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ನಿಮ್ಮ ಭಕ್ತಿಗೀತೆಯನ್ನು ಹಾಡಿ ಕಳಿಸ್ತಾ ಇದ್ದೀರಾ, ತುಂಬ ಸಂತೋಷ. ಅದರ ಜೊತೆಗೆ ಒಂದು ಸಂದೇಶವನ್ನು ಕೊಡಿ ಅಂತ ಕೇಳ್ತಾ ಇದ್ದೀವಿ. ಶಬರಿಮಲೆ ಯಾತ್ರೆಗೆ ಮಂಡಲ ವ್ರತ ಕಡ್ಡಾಯ ಹಾಗೂ ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆ ಯಾತ್ರೆಯನ್ನು ಮಾಡಬೇಕು ಅನ್ನೋದು, ಈ ಎರಡು ವಿಚಾರ ಮಾತ್ರ ಹೇಳಿ ಅಂತ ಹೇಳ್ಬಿಟ್ಟು ಈ ಸ್ವಾಮಿಗಳು ನಮ್ಮನ್ನು ಹತ್ತು ಹಲವು ವಿಚಾರ ನಮಗೆ ಗೊತ್ತಿದೆ, ಆದರೆ ನಾವು ತಿಳಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಭಾಳಷ್ಟು ಸ್ವಾಮಿಗಳ ಒಂದು ಅನಿಸಿಕೆ ಇರಬಹುದು. ಅದಕ್ಕಾಗಿ ಈ ಒಂದು ನಿಮ್ಮ VSS media YouTube ಚಾನಲಲ್ಲಿ ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಶಬರಿಮಲೆ ಎಂದರೆ ನಿಮ್ಮ ಒಂದು ಭಾವನೆಯಲ್ಲಿ ಏನು ಮತ್ತು ಶಬರಿಮಲೆಯ ಯಾತ್ರೆಯ ಅನುಭವದಲ್ಲಿ ತಾವು ಕಂಡಂತಹ ಅಭೂತಪೂರ್ವ ಕ್ಷಣಗಳು ಯಾವುದಾದರೂ ಇದ್ದೇ ಇರುತ್ತೆ, ಅಂತಹ ಕ್ಷಣಗಳು ಮತ್ತು ಶಬರಿಮಲೆ ಯಾತ್ರಿಕರು ಏನು ಮಾಡಬೇಕು, ಏನು ಮಾಡಬಾರದು ಎಂಬ ಒಂದು ಸಂದೇಶಗಳ ರವಾನೆಗೂ ಕೂಡ ಈ ಒಂದು VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ನಿಮ್ಮಲ್ಲಿ ಮತ್ತೊಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಅದುವೇ ಶಬರಿಮಲೆ ಯಾತ್ರೆಯಲ್ಲಿ ತಾವು ಕಂಡಂತಹ ಅತ್ಯದ್ಭುತವಾದ ಕ್ಷಣಗಳು ಮತ್ತು ತಮಗಾದಂತಹ ಅತ್ಯದ್ಭುತವಾದ ಅನುಭವಗಳು ಮತ್ತು ಶಬರಿಮಲೆ ಯಾತ್ರಿಕರು ಏನು ತಪ್ಪು ಮಾಡ್ತಾ ಇದ್ದಾರೆ ಮತ್ತು ಎಲ್ಲಿ ಏನೇನಾದರೂ ಲೋಪದೋಷಗಳು ಕಾಡ್ತಾ ಇದೆಯಾ ಎಂಬ ಒಂದು ವಿವೇಚನೆಗಳನ್ನು ತಮ್ಮಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಆ ಭಗವಂತನ ಒಂದು ಪರಮ ಪವಿತ್ರ ಶಬರಿಮಲೆ ಕ್ಷೇತ್ರದ ಪಾವಿತ್ರತೆಯನ್ನು ರಕ್ಷಿಸುವುದಷ್ಟೇ ಅಲ್ಲದೆ ಆ ಪವಿತ್ರವಾದ ಶಬರಿಮಲೆ ಯಾತ್ರೆಯಲ್ಲಿ ತಮಗುಂಟಾದಂತಹ ಅತ್ಯದ್ಭುತವಾದ ಅನುಭವಗಳನ್ನು ಮತ್ತು ಬಹಳಷ್ಟು ದೊಡ್ಡ ದೊಡ್ಡ ಗುರುಸ್ವಾಮಿಗಳಿದ್ದೀರಾ, ಅವರು ನಮಗೆ ಹಿತವಚನಗಳನ್ನು ಕೂಡ ಮಾತನಾಡಿ ತಮ್ಮ ಊರಿನ ಮುಖಾಂತರ ತಾವುಗಳೇ ವಿಡಿಯೋ ಚಿತ್ರೀಕರಿಸಿ ಕಳಿಸಬಹುದು. ಅದಕ್ಕೂ ಮೊದಲು ತಾವುಗಳು ಈ ನಿಮ್ಮ VSS media YouTube channel ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಮತ್ತೆ ಏನನ್ನಾದರೂ ಬದಲಾವಣೆಯನ್ನು ಬಯಸ್ತೀರಾ ಮತ್ತು ನಾವೀಗ ಏನು ಮಾಡ್ತಾ ಇದ್ದೀವಿ, ಅದರಲ್ಲಿ ಎಷ್ಟು ತಪ್ಪುಗಳಿದೆ ಎಂಬುದನ್ನು ದಯವಿಟ್ಟು ತಿದ್ದಿ ತೀಡಿ. ಯಾಕೆಂದರೆ ನಾವು ಒಂದು ದಾರಿಯಲ್ಲಿ ನಡೀತಾ ಇರ್ತೀವಿ, ಆ ದಾರಿ ಸರಿ ಇದೆಯೋ ತಪ್ಪಿದೆಯೋ ಗೊತ್ತಿಲ್ಲ. ಆ ದಾರಿಯಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ದಯವಿಟ್ಟು ತಿದ್ದಿ ತೀಡಿ. ಈಗ ಮತ್ತೊಂದು ದೊಡ್ಡ ವಿಚಾರ, ಶಬರಿಮಲೆ ಯಾತ್ರೆಯಲ್ಲಿ ತಮಗಾದಂತಹ ಅತ್ಯದ್ಭುತವಾದ ಅನುಭವಗಳು. ಮೊದಲ ವರ್ಷ ಹೋಗಿರಬಹುದು ಅಥವಾ ಆ ಶಬರಿಮಲೆ ಯಾತ್ರೆಯನ್ನೇ ನಾವು ಇನ್ನೂ ಮಾಡಿಲ್ಲ ಸ್ವಾಮಿ, ಆದರೂ ಕೂಡ ನಮ್ಗೆ ಆ ಭಗವಂತನ ವಿಚಾರದಲ್ಲಿ ತುಂಬ ವಿಚಾರಗಳನ್ನು ತಿಳ್ಕೊಂಡಿದ್ದೀವಿ. ಆ ವಿಚಾರಗಳು ನಮಗೆ ಎಲ್ಲ ಹೇಳಬೇಕು ಅಂತೀವಿ, ಆದರೆ ಒಂದು ಸರಿಯಾದ ವೇದಿಕೆ ನಮಗೆ ದೊರಕಿಲ್ಲ ಅನ್ನುವರು ದಯಮಾಡಿ ನಿಮ್ಮ ನಿಮ್ಮ ಅನುಭವಗಳನ್ನು, ನಿಮ್ಮ ಹಿತವಚನಗಳನ್ನು, ಶಬರಿಮಲೆಯ ಮಾರ್ಗದರ್ಶನವನ್ನು ಮತ್ತು ಶಬರಿಮಲೆ ಎಂದರೆ ಆ ಒಂದು ಭಕ್ತಿಪೂರ್ವಕವಾದ ರಸದೌತಣವನ್ನು, ನಮ್ಮ ಮನಕ್ಕೆ ಆನಂದವನ್ನು ನೀಡುವಂತಹ ಆ ಕ್ಷೇತ್ರದ ಬಗ್ಗೆ ತಾವು ಮುಕ್ತವಾಗಿ ಏನನ್ನು ಬೇಕಾದರೂ ಮಾತಾಡಬಹುದು. ಇದು ನಿಮ್ಮ VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ TS Kannan, Ramanagara. ಎನಗಿಂತ ಕಿರಿಯವರು ಯಾರೂ ಇಲ್ಲ. ಈ ಒಂದು ಭಕ್ತಿಪೂರ್ವಕವಾದ ವಿಚಾರದಲ್ಲಿ ತಮಗನಿಸಿದ ಅನಿಸಿಕೆಯನ್ನು ತಪ್ಪದೇ ತಿಳಿಸಿ. ಅತಿ ಹೆಚ್ಚಾಗಿ ಈ ಒಂದು ಮನವಿಯನ್ನು ಎಲ್ಲ ಕಡೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಜೊತೆಗೆ ಆ ಒಂದು ಭಕ್ತಿಗೀತೆಯ ರಸದೌತಣವನ್ನು ಕೂಡ ಹೀಗೆ ಮುಂದುವರಿಸಿ. ಈಗ ಒಂದು ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ನಿಮ್ಮ ಅನಿಸಿಕೆ ಶಬರಿಮಲೆಯ ಬಗ್ಗೆ, ಆ ಮಂಡಲ ಕಾಲ ವ್ರತದ ಬಗ್ಗೆ, ಆ ಒಂದು ಭಗವಂತನ ಸನ್ನಿಧಾನದ ಬಗ್ಗೆ ಮತ್ತು ತಮ್ಮ ಯಾತ್ರಾ ಅನುಭವದಲ್ಲದಂತಹ ಅತ್ಯದ್ಭುತವಾದ ಅನುಭವಗಳನ್ನು ಹಂಚ್ಕೊಂಡ್ರೆ ನಮಗೂ ಕೂಡ ಆ ಶಬರಿಮಲೆಯ ವಿಚಾರವನ್ನು ಸದಾಕಾಲ ಕೇಳ್ತಾ ಇರಬೇಕು ಅನಿಸುತ್ತೆ. ಅಂತ ವಿಚಾರವನ್ನು ಮಾಡಿ. ಸ್ವಾಮಿ ಶರಣಂ.